Bangladesh ಎದುರಿಸುತ್ತಿರುವ ಕೆಲವು ಸಾಮಾನ್ಯ ಸಮಸ್ಯೆಗಳಲ್ಲಿ ಪ್ರವಾಹವೂ ಒಂದು. ಕಾರಣ ಇಷ್ಟೇ, ದೀರ್ಘಕಾಲದ ಮಾನ್ಸೂನ್ ಮಾರುತದಿಂದಾಗಿ ಮಳೆ ಪ್ರವಾಹ ಅಲ್ಲಿ ಸರ್ವೇ ಸಾಮಾನ್ಯ. ಆ ಕಾರಣದಿಂದ ಬಾಂಗ್ಲಾದೇಶದ ದಕ್ಷಿಣ ಮತ್ತು ನೈಋತ್ಯ ಜಿಲ್ಲೆಗಳಾದ ಫಿರೋಜ್ಪುರ್, ಗೋಪಾಲ್ಗಂಜ್, ಬಾರಿಸಾಲ್ ಪ್ರದೇಶಗಳು ವರ್ಷದ ಬಹುಭಾಗ ನೀರಿನಿಂದ ಆವೃತವಾಗಿರುತ್ತವೆ. ಈ ಪ್ರದೇಶಗಳಲ್ಲಿ ವಾಸಿಸುವ ರೈತರು ತಮ್ಮ ಜೀವನೋಪಾಯಕ್ಕಾಗಿ ತಮ್ಮದೇ ಆದ ಕೃಷಿ ಪದ್ಧತಿಯನ್ನು ಕಂಡುಕೊಂಡಿದ್ದಾರೆ. ಅದೇ ಫ್ಲೋಟಿಂಗ್ ಫಾರ್ಮಿಂಗ್, ಅಂದರೆ ತೇಲುವ ಕೃಷಿ ಪದ್ಧತಿ. ಸುಮಾರು ಮುನ್ನೂರು ವರ್ಷ ಹಳೆಯ ವ್ಯವಸಾಯ ಪದ್ಧತಿಯಾಗಿದ್ದರೂ ಈಗಲೂ ಸಹ ರೈತರು ಅದೇ ಕೃಷಿ ಪದ್ಧತಿಯನ್ನು ಅವಲಂಬಿಸಿದ್ದಾರೆ. ಫ್ಲೋಟಿಂಗ್ ಫಾರ್ಮಿಂಗ್ ಹೇಗೆ ಬೆಳೆ ಬೆಳೆಯುತ್ತಾರೆಂದರೆ, ನೀರಿನಲ್ಲಿ ಬೆಳೆಯುವ ಹಯಸಿಂತ್ ಕಳೆಗಿಡಗಳನ್ನು ಭತ್ತದ ಕಡ್ಡಿ, ಒಣಹುಲ್ಲು ಇಲ್ಲವೇ ತೆಂಗಿನ ನಾರಿನ ಜೊತೆ ಒಂದರ ಮೇಲೆ ಒಂದರಂತೆ ಪೇರಿಸಿ ಬಿದಿರುಗಳ ಸಹಾಯದಿಂದ ಚಿಕ್ಕ ಚಿಕ್ಕ ಭಾಗಗಳನ್ನಾಗಿ ಮಾಡಿಕೊಂಡು ವಿವಿಧ ಬಗೆಯ ತರಕಾರಿಗಳನ್ನು ಬೆಳೆಯುತ್ತಾರೆ. ನೋಡಲು ಹಸಿರು ಹಾಸಿಗೆಯಂತೆ ಕಾಣುವ ತೇಲುವ ಕೃಷಿ ಯಾವುದೇ ಗೊಬ್ಬರವಿಲ್ಲದೆ ಕುಂಬಳಕಾಯಿ, ಸೌತೆಕಾಯಿ, ಪಪ್ಪಾಯಿ, ಮೆಣಸಿನಕಾಯಿ ಇತ್ಯಾದಿ ತರಕಾರಿಗಳನ್ನು ಬೆಳೆದುಕೊಳ್ಳುತ್ತಾರೆ. ಈ ವ್ಯವಸಾಯ ಪದ್ಧತಿಯನ್ನು hydroponics ಎನ್ನುತ್ತಾರೆ. Hydroponics ಕೇವಲ ನೀರಿನ ಸಹಾಯದಿಂದ ಬೆಳೆ ಬೆಳೆಯುವುದು. ಬಾಂಗ್ಲಾದೇಶದಲ್ಲಿ ಈ ಪದ್ಧತಿಯನ್ನು ಬೈರ್ ದಾಪ್ ಎಂದು ಕರೆಯುತ್ತಾರೆ. ಈ ವ್ಯವಸಾಯದಲ್ಲಿ ಹತ್ತು ಪಟ್ಟು ಹೆಚ್ಚು ಉತ್ಪಾದನೆಯನ್ನು ಮಾಡಬಹುದು. ಖರ್ಚು ಸಹ ಅತ್ಯಂತ ಕಡಿಮೆ.